ಕಾರ್ಮಿಕ ಮುಖಂಡ ವಿಪಿ ಕುಲಕರ್ಣಿ ಅವರ ದ್ವಿತೀಯ ವರ್ಷದ ಶ್ರದ್ಧಾಂಜಲಿ ಸಭೆ ಬೆಳಗಾವಿ ಜಿಲ್ಲೆ ರಾಮದುರ್ಗದ ಕಾರ್ಮಿಕ ಸಂಘದ ಕಚೇರಿಯಲ್ಲಿ ಕಾರ್ಮಿಕ ಮುಖಂಡ, ಸಿಪಿಎಂ ಪಕ್ಷದ ನಾಯಕ, ಜನಪರ ಚಳವಳಿಯ ನೇತಾರ ಕಾಮ್ ವಿಪಿ ಕುಲಕರ್ಣಿ ಅವರ ದ್ವಿತೀಯ ಶ್ರದ್ಧಾಂಜಲಿ ಸಭೆಯನ್ನ ಕಾರ್ಮಿಕ ಸಂಘದ ಕಚೇರಿಯಲ್ಲಿ ನಡೆಯಿತು. ಶ್ರದ್ಧಾಂಜಲಿ ಸಭೆಯಲ್ಲಿ ನೂರಾರು ಜನ ಕಾರ್ಮಿಕರು, ಚಿಂತಕರು ಸೇರಿದರು. ಹತ್ತೊಂಬತ್ತು ನೂರ ಎಂಬತ್ತಾರು ಎಂಬತ್ತೇಳರ ದಶಕದಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ದುಡಿಯುವ ಜನರಿಗೆ ಧ್ವನಿ ಕೊಟ್ಟು ಹೋರಾಟದ ಮುಂಚೂಣಿಯಲ್ಲಿ ತಂದಿರುವ ವ್ಯಕ್ತಿ ವಿಪಿ ಕುಲಕರ್ಣಿ. ರಾಮದುರ್ಗದ ದುರಂತ ಎಂಬ ಪ್ರಜಾಸತ್ತಾತ್ಮಕ ಹೋರಾಟ ಬಿಟ್ಟರೆ ನಂತರದ ಅವಧಿಯಲ್ಲಿ ಪ್ರಜಾಸತ್ತಾತ್ಮಕ ಹೋರಾಟಗಳು ನಡೆಸಿದ್ದು ವಿಪಿ ಕುಲಕರ್ಣಿ ಅವರು ಎಂದು ಪ್ರಾಸ್ತಾವಿಕವಾಗಿ ಕಾರ್ಮಿಕ ಮುಖಂಡ ಜಿಎಂ ಜೈನಕಾಂತ್ ಮಾತನಾಡಿದರು. ನಮಗೆ ಮಾರ್ಗದರ್ಶಕರಾಗಿ ಕುಲಕರ್ಣಿಯವರು ಸದಾ ಇದ್ದರು. ನೀವೆಲ್ಲರೂ ಜನಪರ ಚಳುವಳಿಯಲ್ಲಿ ಭಾಗವಹಿಸಿ ನಮ್ಮೊಟ್ಟಿಗೆ ಬನ್ನಿ ಎಂದು ಕರೆದಿದ್ದರು. ಆದರೆ ನಾವು ಪಕ್ಷಕ್ಕೆ ಅಂಟಿಕೊಂಡಿದ್ದರಿಂದ ನಮಗೆ ಅವರ ಜೊತೆ ಹೋಗಲು ಆಗಿಲ್ಲ ಎಂದು ಯುವ ನಾಯಕ ಮೊಹಮ್ಮದ್ ಶಫಿ ಬೆನ್ನಿ ಮಾತನಾಡಿದರು. ಕುಲಕರ್ಣಿ ಅವರು ಯಾರದೇ ಮರ್ಜಿ ಕಾಯದೆ ನೇರವಾಗಿ ಮಾತನಾಡುವ ಎದೆಗಾರಿಕೆ ಅವರಲ್ಲಿತ್ತು. ದುಡಿಯುವ ಜನರಿಗೆ ಅನ್ಯಾಯ ಆದರೆ ಸಾಕು, ಅವರಿಗೆ ನ್ಯಾಯ ಕೊಡಿಸಲು ಕುಲಕರ್ಣಿ ಅವರು ಹೋರಾಟ ನಡೆಸಿದ್ದಾರೆಂದು ಶಶಿಕಾಂತ್ ನೆಲ್ಲೂರ್ ಮಾತನಾಡಿದರು. ನಮಗೆ ಏನಾದರೂ ವಿಷಯಗಳು ಕಾಡಿದರೆ ನೇರವಾಗಿ ವಿಪಿ ಕುಲಕರ್ಣಿ ಅವರ ಹತ್ರ ಹೋಗಿ ಕೇಳುತ್ತಿದ್ದೆವು. ಒಂದು ಸಲ ನೀವೆಲ್ಲ ನಮ್ಮ ಪಕ್ಷಕ್ಕೆ ಸದಸ್ಯರಾಗಿ ಬಡವರ ಪರ ಕೆಲಸ ಮಾಡಬೇಕು ಎಂದು ನನಗೆ ತಿಳಿಸಿದರು. ಆದರೆ ಇನ್ನೂವರೆಗೂ ನಮಗೆ ಅವರು ಹೇಳಿದ ಮಾತು ನೆನಪಿದೆ. ಆದರೆ ಸದಸ್ಯರಾಗಿ ಕೆಲಸ ಮಾಡಲು ಆಗಿಲ್ಲ ಎಂದು ಬಿ ಆರ್ ದೊಡ್ಮನಿ, ರಾಜು ಶೆಲ್ವಡಿ, ಶೇಷಪ್ಪನವರ್ ಅವರು ನೆನಪುಗಳನ್ನು ಮೆಲುಕು ಹಾಕಿದರು. ನಿಖಿಲ್ ಕುಲಕರ್ಣಿ ಮಾತನಾಡಿ, ನಮ್ಮ ತಂದೆ ನಮಗೆ ಹೀರೋನೇ. ನಮಗೆ ಶಿಕ್ಷಣ ಕೊಡಿಸಿ ನಮಗೆ ಕೆಲಸವೂ ಕೊಡಿಸುವ ಕೆಲಸ ಮಾಡಿದರು. ನಮ್ಮ ತಂದೆಯನ್ನ ನಾನು ನೆನೆಸುವುದಕ್ಕಿಂತ ತಾವೆಲ್ಲ ನೆನೆಸಿದ್ರಿ, ಅದುವೇ ಅವರಿಗೆ ಸಲ್ಲಿಸುವ ಶ್ರದ್ಧಾಂಜಲಿ ಎಂದು ದುಃಖಭರಿತವಾಗಿ ನುಡಿದರು. ನಾಗಪ್ಪ ಸಂಗೊಳ್ಳಿ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಭಾಗ್ಯನಗರದ ಹೋರಾಟದ ಕುರಿತು ಕುಲಕರ್ಣಿ ಅವರ ಪಾತ್ರ ನೆನಪಿಸಿದರು. ಕಾರ್ಯಕ್ರಮದಲ್ಲಿ ತುಳಸಮ್ಮ ಮಾಳತ್ಕರ್, ರುಕ್ಮವ್ವ ಬಿಜ್ಜನ್ನವರ್, ರಾಜು ಮಾನೆ ಮುಂತಾದವರು ಮಾತನಾಡಿದರು. ಕಾಮ್ ವಿಪಿ ಕುಲಕರ್ಣಿ ಅಮರ್ ರಹೇ, ಕಾಮ್ ವಿಪಿ ಕುಲಕರ್ಣಿ ಕೋ ಲಾಲ್ ಸಲಾಂ ಎಂದು ಘೋಷಣೆಯನ್ನ ಕೂಗಲಾಯಿತು.
ನಾವು ಕುಲಕರ್ಣಿ ಸರ್ ಅವರ ವಿಚಾರಧಾರೆಯನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಹೊಂಟಿದ್ದೀವಿ ಅಂತ ಹೇಳಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಯಾಕಂತಂದ್ರೆ ಅವ್ರ ಜೊತೆ ಯಾವಾಗಲೂ ನಮ್ಗೆ ಯಾವ್ದಾರ ಒಂದು ವಿಷಯ ಅದು ಇಲ್ಲಿವರೆಗೆ ಬಂತಂದ್ರೆ ಅದು ಯಾರ್ದಾರ ಜೊತೆ ನಾವು ಚರ್ಚೆ ಮಾಡ್ತಿದ್ವಿ ಅಂತಂದ್ರೆ ಅದು ವಿ ಪಿ ಕುಲಕರ್ಣಿ ಸರ್ ಜೊತೆ ಚರ್ಚೆ ಮಾಡ್ತಿದ್ವಿ. ನಮ್ಮನ್ನು ಕೂಡ ಸರ್ ಈ ಕಮ್ಯುನಿಸ್ಟ್ ಪಕ್ಷಕ್ಕೆ ಸೇರ್ಪಡೆ ಆಗಕ್ಕೆ ಹಾಗೂ ಕಾಮ್ರೇಡ್ ಆಗಕ್ಕೆ ಸಾಕಷ್ಟು ಸಾರಿ ಹೇಳಿದ್ರು ನನಗೆ. ನಾನು ಹೇಳಿದೆ, ಇಲ್ಲ ಸರ್, ನಾನು ಮಾತ್ರ ಕಾಮ್ರೇಡ್ ಆಗೋದಿಲ್ಲ, ಬಟ್ ನಿಮ್ಮ ವಿಚಾರಧಾರೆಯನ್ನು ಸಂಪೂರ್ಣವಾಗಿ ನಿಮ್ಮ ಜೊತೆ ಇರ್ತೀವಿ, ನೀವು ಹೊರಗಡೆಯಿಂದ ನಾವು ನಿಮ್ಮ ಜೊತೆ ಇರ್ತೀವಿ, ಬಟ್ ನಾವು ಯಾಕಂತಂದ್ರೆ ಈಗಾಗಲೇ ನಾವು ಒಂದು ಇನ್ನೊಂದು ಪಕ್ಷದಿಂದ ಗುರುತಿಸ್ಕೊಂಡಿದ್ದೀವಿ, ಬಟ್ ನಾವು ನಿಮ್ಮ ವಿಚಾರಧಾರೆನ ಆ ಪಕ್ಷದಲ್ಲಿ ಇದ್ಕೊಂಡು ನಾವು ಆ ಕೆಲಸ ಮಾಡ್ತೀವಿ ಅಂತ ತಿಳ್ಕೊಂಡು ಅವ್ರಿಗೆ ಹೇಳಿದಾಗ ಅವರು ಭಾಳ ಸಂತೋಷಪಟ್ಟರು. ಪರವಾಗಿಲ್ಲ, ಆ ವಿಚಾರಧಾರೆಯನ್ನು ಮುಂದೆ ನಡೆಸ ಅಂದ್ರೆ ಆ ವಿಚಾರಧಾರೆ ಏನಂತಂದ್ರೆ ಎಲ್ಲೇ ಇರಲಿ ಏನೇ ಇರಲಿ ಬಡಬಗ್ಗರ ಬಗ್ಗೆ ವಿಚಾರಗಳನ್ನು ಮಾಡಬೇಕು, ಮತ್ತು ಈಗ ಕುಲಕರ್ಣಿ ಸರ್ ಅಂತಂದ್ರೆ ಎಲ್ಲ ಯಾವ ಆಫೀಸ್ಗೆ ಹೋಗಲಿ, ನಮ್ಮ ತಾಲೂಕಿನೊಳಗೆ ಎಷ್ಟು ಜನ ಶಾಸಕರಾಗಿ ಆಗಿದ್ದಾರೆ, ಎಲ್ಲ ಶಾಸಕರಿಗೆ ಸಮಯ ಬಂದಾಗ ಮತ್ತು ಹಕ್ಕಿನ ವಿಚಾರ ಬಂದಾಗ ಯಾವ.
ಅಥವಾ ಬೆಳಗಾಂ ಜಿಲ್ಲೆಯಲ್ಲಿಯೇ ರೈತ ಕಾರ್ಮಿಕರ ಪರವಾಗಿ ಧ್ವನಿ ಎತ್ತಿ ಹಲವಾರು ಹೋರಾಟಗಳನ್ನು ಮಾಡಿದಂಥ ನಮ್ಮ ನಾಯಕರು ವಿ ಪಿ ಕುಲಕರ್ಣಿ ಅವರು ತೀರ್ಕೊಂಡು ಇವತ್ತು ಎರಡು ವರ್ಷ ಆಯಿತು. ಅದಕ್ಕೆ ಇವತ್ತು ಎರಡನೇ ವರ್ಷದ ಒಂದು ಪುಣ್ಯ ಸ್ಮರಣೆಯನ್ನು ಮಾಡಿ ಅವ್ರಿಗೆ ಶ್ರದ್ಧಾಂಜಲಿ ಅರ್ಪಿಸಬೇಕು ಅಂಥೇಳಿ ಇವತ್ತೊಂದು ಸಣ್ಣ ಸಭೆಯನ್ನು ಕರೆದಿದ್ದೆ. ರಾಮದುರ್ಗದಲ್ಲಿ ನಿಮ್ಗೆ ಗೊತ್ತಿದ್ದ ಪ್ರಕಾರ ಏನು ರಾಮದುರ್ಗ ದುರಂತ ಅಂತ ಏನು ಒಂದು ದೊಡ್ಡ ಇಲ್ಲಿ ಹೋರಾಟ ಆಯ್ತು, ಒಂದು ಪ್ರಜಾಸತ್ತಾತ್ಮಕ ರೀತಿಯಲ್ಲಿ ಏನು ಹೋರಾಟ ಆಯ್ತು, ಅದನ್ನು ಬಿಟ್ಟರೆ ರಾಮದುರ್ಗ ತಾಲೂಕಿನಲ್ಲಿ ಯಾವುದೇ ಪ್ರಜಾಸತ್ತಾತ್ಮಕ ಹೋರಾಟಗಳು ನಡೆದಿದ್ದಿಲ್ಲ. ನಡೆದಿದ್ದು ಯಾವಾಗಂದ್ರೆ ಎಂಬತ್ನಾಲ್ಕು ಎಂಬತ್ತೈದನೇ ಇಸ್ವಿಯಲ್ಲಿ ವಿ ಪಿ ಕುಲಕರ್ಣಿ ಅವರೇನು ರಾಮದುರ್ಗ ಬಂದರು. ಅವ್ರು ರಾಮದುರ್ಗ ಬಂದ ತಕ್ಷಣವೇ ಒಂದು ಕಡ್ಲಿಕೊಪ್ಪದ ಮತ್ತು ಮುದೇನಕೊಪ್ಪದ ನೀರಾವರಿಯ ಸಮಸ್ಯೆಯನ್ನು ಎತ್ಕೊಂಡು ಒಂದು ಹೋರಾಟವನ್ನು ಪ್ರಾರಂಭ ಮಾಡಿದರು. ನಂತರದಲ್ಲಿ ಇಲ್ಲಿ ಎಲ್ಲ ನಮ್ಮ ಡ್ರೈವರ್ ಹುಡುಗರು, ಕಿನ್ನರ್ಗಳು, ಡ್ರೈವರ್ಗಳು ಅವ್ರು ಸೇರ್ಕೊಂಡು ಅವ್ರ ಜೊತೆ ದೋಸ್ತಿ ಮಾಡಿ ಒಂದು ಸಂಘಟನೆ ಕಟ್ಟಿ, ಆ ನಂತರದಲ್ಲಿ ಬೇರೆ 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 ಸಂಘಟನೆಗಳನ್ನು ಕಟ್ಟಿ ನಿಮಗೆಲ್ಲ ಗೊತ್ತೈತಿ, ಒಂದು ಬಡವರ ಪರವಾಗಿ ಧ್ವನಿ ಎತ್ತಿದಂಥ ಒಬ್ಬ ನಾಯಕ. ಅದೇ ರೀತಿ ಬೆಳಗಾಂ ಜಿಲ್ಲೆಯಲ್ಲಿ ಬೇರೆ ಬೇರೆ ಸಂಘಟನೆಗಳನ್ನು ಕಟ್ಟುವಲ್ಲಿಯೂ ಪ್ರಮುಖ ಪಾತ್ರವನ್ನು ಅವರು ರಚಿಸಿದರು ಮತ್ತು ಪಕ್ಷಾತೀತವಾದಂಥ ಹೋರಾಟಗಳನ್ನು ಮಾಡ್ಯಾರ. ಅವರು ಪಕ್ಷದ ನೇತೃತ್ವದಲ್ಲಿನೂ ಹೋರಾಟ ಮಾಡ್ಯಾರ ಮತ್ತು ಪಕ್ಷದ ಪಕ್ಷಾತೀತವಾಗಿ ಹೋರಾಟಗಳನ್ನು ಕಟ್ಟಿದ್ರು ಅವರು. ಪ ಉದಾಹರಣೆಗೆ ಪಂಪ್ಸೆಟ್ ರೈತರು, ಭಾಗ್ಯಜ್ಯೋತಿ, ಕುಟೀರ ಜ್ಯೋತಿ, ಆಮೇಲೆ ಈ ಬಿ ಪಿ ಎಲ್ ಕಾರ್ಡದ್ದು, ಇದೆಲ್ಲಾನು ನೇತೃತ್ವ ನಮ್ಮದೇ ಇತ್ತು. ಆದ್ರೆ ಪಕ್ಷಾತೀತವಾಗಿ ಹೋದ್ರೆ ಎಲ್ಲ ಜನ ಕೂಡ್ತಾರ, ಜನಸಮೂಹ ಕೂಡ್ತೈತಿ, ಅವ್ರಿಗೆಲ್ಲರಿಗೂ ನಾವು ತಿಳಿಸಿ ಹೇಳ್ಬೇಕನ್ನುವಂಥ ನಿಟ್ಟಿನಲ್ಲಿ ಒಟ್ಟ ಟೋಟಲ್ ಆಗಿ ಬಡವರ ಧ್ವನಿಯಾಗಿ ಅವರು ಇವತ್ತು ಕೆಲಸ ಮಾಡಿದರು. ಅದಕ್ಕೇನೈತಿ, ಅವರ ಮಾರ್ಗದರ್ಶನದಲ್ಲಿ ನಾವು ನೀವು ಎಲ್ಲರೂ ಕೂಡಿ ಹೋಗೋಣ. ಯಾಕಂತಂದ್ರೆ ಇವತ್ತು ನೋಡಿ, ಇವತ್ತು ಎಂಥದ್ದು ಇದು ಬಂದೈತೆ ಅಂತಂದ್ರೆ ಇವತ್ತು ನಮ್ಮ ವಿ ಪಿ ಕುಲಕರ್ಣಿ ಅವರ ಎರಡನೇ ವರ್ಷದ ಒಂದು ಪುಣ್ಯ ಸ್ಮರಣೆ ಮಾಡತ್ತೀವಿ ನಾವು. ಸ್ಮರಣೆ ಏನು ಸ್ಮರಣೆ ಮಾಡೋದು ನಾವು? ಅವರು ಯಾವ ಮಾರ್ಗದಲ್ಲಿ ಹೋಗಿದ್ರು, ಅವರು ಯಾವ ರೀತಿ ನಮ್ಗೆ ಹಾದಿ ತೋರಿಸಿದ್ರು ಅನ್ನುವಂಥ ಮಾರ್ಗದಲ್ಲಿ ಹೋಗ್ಬೇಕು. ನೋಡ್ರಿ, ಹೋರಾಟ ಪ್ರತಿ ದಿನಾನೂ ಹೋರಾಟದ ಬಗ್ಗೆ ಎಲ್ಲ ಚಿಂತನೆ ಮಾಡ್ತಿದ್ರು. ರೈತರ ಪರವಾಗಿ ಹೋರಾಟ, ಕಾರ್ಮಿಕರ ಪರವಾಗಿ ಹೋರಾಟ, ದಲಿತರ ಬಗ್ಗೆ ಹೋರಾಟಗಳು, ಈ ರೀತಿ ಹೋರಾಟಗಳು. ಇವತ್ತೇನಾಗಿತ್ತು ನೋಡ್ರಿ, ಇವತ್ತು ಅವ್ರದ್ದು ಎರಡನೇ ವರ್ಷದ ಪುಣ್ಯ ಪುಣ್ಯ ಸ್ಮರಣೆ ಐತಿ. ಇವತ್ತೊಂದು ಹೋರಾಟ ಹಾಕೊಂಡಿ ನಾವು. ಹೋರಾಟ ಮಾಡ್ಬೇಕಲ್ಲ ನಾವು. ವಿ ಪಿ ಕುಲಕರ್ಣಿ ಅವರ ಸ್ಮರಣೆ ಅಂತಂದ್ರೆ ನಾವು ಹೋರಾಟನ ಮಾಡ್ಬೇಕು. ಇವತ್ತೊಂದು ಹೋರಾಟ ಹಾಕೊಂಡ್ಬಿಟ್ಟಿವಿ ನಾವು. ಯಾವ ಹೋರಾಟ? ಜಮ್ಮು ಕಾಶ್ಮೀರದ ಪಹಲ್ಗಾಮ್ ಅನ್ನುವಂಥ ಒಂದು ಊರಲ್ಲಿ ಪ್ರವಾಸಿಗರ ಮೇಲೆ ಗುಂಡಿನ ದಾಳಿ ಹಾಕಿ ಇಪ್ಪತ್ತೆಂಟು ಮಂದಿ ಕೊಂದಾರ ಉಗ್ರವಾದಿಗಳು. ಇದನ್ನು ಖಂಡನೆ ಮಾಡಬೇಕೋ ಇಲ್ಲೋ ನಾವು? ಇದು ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಆಕಿತ್ತು. ಕುಲಕರ್ಣಿ ಅವರು ಇದ್ರೆ ಏನಾರು ಮಾಡಿ ಅಲ್ಲಿ ಇಲ್ಲಿ ಅಡ್ಡಾಡಿ ಕೆಲಸ ಮಂದಿ ಕೂಡಿಸಿ ಇದನ್ನ ಖಂಡನೆ ಮಾಡ್ಬೇಕಂತೇಳಿ ಇವತ್ತು ನಾವು ಖಂಡನೆ ಮಾಡುದು, ಅದು ಪುಣ್ಯ ಸ್ಮರಣೆ. ನಾವು ಸ್ಮರಣೆ ಮಾಡಿದಂಗೆ ವಿ ಪಿ ಕುಲಕರ್ಣಿ ಅವರಿಗೆ.
ಮುಖಂಡರಿಗೆ ನಮಸ್ಕರಿಸುತ್ತಾ, ಯಾಕಂದ್ರೆ ಕುಲಕರ್ಣಿ ಅವರಿಗೆ ನಮ್ಗೆ ಒಂದು ನಲ್ವತ್ತು ವರ್ಷ ನಾವು ಕೂಡಿ ಇದ್ದಂಥವ್ರು.
ಕಮ್ಯುನಿಸ್ಟ್ ಪಾರ್ಟಿ ಒಳಗೆ ಅವರು ಮೊದಲ ರಾಜ್ಯದೊಳಗನ ಬೆಂಗಳೂರಾಗನ ಅವರು ಕಮ್ಯುನಿಸ್ಟ್ ಪಾರ್ಟಿ ಮೆಂಬರ್ಶಿಪ್ ಅಲ್ಲೇ ತೊಗೊಂಡು ಅಲ್ಲೇ ಇದ್ರು ಅವರು. ಆಮೇಲೆ ಜನರಿಗೆ ಸುದ್ದಿ ಮುಟ್ಸಾಕ ಸಮೇತ ಅವರು ಮುಂಜಾನೆ ನಸಿಕಲೆ ಸೈಕಲ್ ಮೇಲೆ ಪೇಪರ್ಗಳನ್ನ ತೊಗೊಂಡು ಬೆಂಗಳೂರಾಗ ಪೇಪರ್ಗಳನ್ನ ಹಂಚಿ ಆ ನಂತರದಲ್ಲಿ ಮತ್ತೆ ತಮ್ಮ ಇದ್ರು ಎಪ್ಪತ್ತೆರಡರಿಂದ ಎಂಬತ್ನಾಲ್ಕರ ತನಕ. ಆಮೇಲೆ ಬೆಳಗಾವಿ ಜಿಲ್ಲಾದಾಗ ಕಮ್ಯುನಿಸ್ಟ್ ಪಾರ್ಟಿ ಅಲ್ಲಿ ಕಟ್ಟಬೇಕು ಅಂತೇಳಿ ರಾಜ್ಯ ಸಮಿತಿ ಒಳಗೆ ತೀರ್ಮಾನ ತೊಗೊಂಡು ಬೆಂಗಳೂರಾಗ ನಂತರ ಮತ್ತೆ ರಾಮದುರ್ಗಕ್ಕೆ ಹೋಗಿ ನೀವು ಅಲ್ಲಿ ಬೆಳಗಾವಿ ಜಿಲ್ಲಾದಾಗ ಕಮ್ಯುನಿಸ್ಟ್ ಪಾರ್ಟಿ ಅಲ್ಲಿ ಕಟ್ಟ್ರಿ ಅಂತೇಳಿ ರಾಜ್ಯ ಸಮಿತಿಯವರು ಏನು ಹೇಳಿದರು. ಆ ಇದರ ಮೇಲೆ ಬಂದ ರಾಮದುರ್ಗದಾಗ ಅವರು ಕಮ್ಯುನಿಸ್ಟ್ ಪಾರ್ಟಿ ಮೊದಲು ನಮ್ಮ ಬ್ರ್ಯಾಂಚ ಶಾಖಾ ಅಂತಿರ್ತಾವೆ. ಯಾಕಂದ್ರೆ ನಮ್ಮ ಅದ್ರೊಳಗೆ ಸಿದ್ಧಾಂತ ಅದಾವೆ ಕಮ್ಯುನಿಸ್ಟ್ ಪಾರ್ಟಿ ಒಳಗೆ. ಆ ಸಿದ್ಧಾಂತದೊಳಗನ ನಮಗಿಲ್ಲಿ ಕಮ್ಯುನಿಸ್ಟ್ ಪಾರ್ಟಿ ಶಾಖೆಗಳನ್ನು ಮಾಡಿದರು. ಅದ್ರಾಗ ದಾದಾವರು ಇದ್ದರು ಮೊದಲು ನಮ್ಮ ಜೊತೆಗೆ. ಬೇರೆ ಬೇರೆ ಕೆಲವೊಂದು ಒಂದು ಎರಡು ಮೂರು ಶಾಖಾ ಮಾಡಿದ್ವಿ ಅವಾಗ. ಆವಾಗ ಧಾರವಾಡ, ಹಾವೇರಿ, ಗದಗ, ಈ ಬೆಳಗಾವಿ ಈ ಎಲ್ಲ ಕೂಡಿ ಒಂದು ಜಿಲ್ಲಾ ಸಮಿತಿ ಇತ್ತು ಮೊದಲು. ಕಮ್ಯುನಿಸ್ಟ್ ಪಾರ್ಟಿದು ಒಂದು ಜಿಲ್ಲಾ ಸಮಿತಿ. ಆವಾಗ ಕುಲಕರ್ಣಿ ಅವರು ನಾವು ಧಾರವಾಡಕ್ಕೆ ಹೋಗಿ ಅಲ್ಲಿ ಮೀಟಿಂಗ್ಗಳನ್ನ ಮಾಡೋದು, ಮತ್ತು ಆ ಯಾಕಂದ್ರೆ ಇಲ್ಲಿ ಕೆಲಸದ ಒತ್ತಡ ಇರ್ತಾವೆ. ಆ ಆ ಜಿಲ್ಲಾ ಸಮಿತಿ ಕರೆದಾಗ ನಾವು ಅಲ್ಲಿ ಹೋಗಿ ಮೀಟಿಂಗ್ಗಳು ಮಾಡೋದು ಅಂದರು ಒಂದು ಸ್ವಲ್ಪ ನಮ್ಗೆ ತೊಂದರೆನೇ ಆಕತಿ. ಇಲ್ಲಿ ಬೆಳಗಾವಿ ಜಿಲ್ಲಾದಾಗನ ಮೆಂಬರ್ಶಿಪ್ಗಳನ್ನ ಶಾಖೆಗಳನ್ನ ಹೆಚ್ಚು ಮಾಡಿ ಇಲ್ಲಿ ಬೆಳಗಾವಿದಾಗನ ಒಂದು ಜಿಲ್ಲಾ ಸಂಘಟನೆಯನ್ನು ಮಾಡೋಣ ಅಂತೇಳಿ ಮೆಂಬರ್ಶಿಪ್ ಹೆಚ್ಚು ಮಾಡಿ ಕುಲಕರ್ಣಿ ಅವರು ಬೆಳಗಾವ್ಗೆ ಜಿಲ್ಲಾ ಸಂಘಟನೆಯನ್ನು ಮಾಡಿ ಇಲ್ಲಿ ಬೆಳಗಾವಿದಾಗನ ಒಂದು ಕಮ್ಯುನಿಸ್ಟ್ ಪಾರ್ಟಿ ಬೆಳೆಯುವಂಗೆ ಒಂದು ಇದನ್ನು ಮಾಡಿದರು.